ಈ ಬಾರಿಯ T20 world ಕಪ್ನಲ್ಲಿ ಪಾಕಿಸ್ತಾನ ಸೋತು ಸುಣ್ಣವಾಗಿದೆ. ಇದರಿಂದ ಪಾಕಿಸ್ತಾನ ಆಟಗಾರರಿಗೆ ಅಭಿಮಾನಿಗಳು ತಿರುಗಿ ಬಿದ್ದಿದ್ದಾರೆ. ಸಿಕ್ಕ ಸಿಕ್ಕಲ್ಲೆಲ್ಲ ಆಟಗಾರರಿಗೆ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಈ ನಡುವೆ ಪಾಕ್ ಆಟಗಾರನೊಬ್ಬ ಅಭಿಮಾನಿ ಮೇಲೆ ಹಲ್ಲೆ ಮಾಡಿ ಸುದ್ದಿಯಾಗಿದ್ದಾನೆ. ಹೌದು, T20 ವಿಶ್ವಕಪ್ ದಂಗಲ್ನಲ್ಲಿ ಹೀನಾಯ ಪ್ರದರ್ಶನ ನೀಡಿದೆ ಪಾಕ್. ಗ್ರೂಪ್ ಸ್ಟೇಜ್ನಲ್ಲಿ ಅಮೆರಿಕ ಮತ್ತು ಭಾರತ ವಿರುದ್ಧ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ. ಇದರಿಂದ ಪಾಕಿಸ್ತಾನದ ಮಾಜಿ ಆಟಗಾರರು ಬಾಬರ್ ಆಜಂ ಪಡೆಯ ವಿರುದ್ಧ ಕಿಡಿಕಾರ್ತಿದ್ದಾರೆ. ಕ್ರಿಕೆಟ್ ಫ್ಯಾನ್ಸ್ ಅಂತೂ ಅಕ್ಷರಶಃ ದಂಗೆ ಎದ್ದಿದ್ದಾರೆ. ಆಟಗಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ನಡುವೆ ಪಾಕ್ ಸ್ಪೀಡ್ ಸ್ಟಾರ್ ಹ್ಯಾರಿಸ್ ರೌಫ್ ಅಭಿಮಾನಿಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಹೌದು, ಪಾಕ್ ತಂಡದ ವೇಗಿ ಹ್ಯಾರಿಸ್ ರೌಫ್ ತಮ್ಮದೇ ತಂಡದ ಅಭಿಮಾನಿಗೆ ಹೊಡೆದಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನೆಂದರೆ, ಹೋಟೆಲ್ ಒಂದರಲ್ಲಿ ತಂಗಿದ್ದ ರೌಫ್ ಪತ್ನಿ ಜೊತೆ ಪಾರ್ಕ್ನಲ್ಲಿ ಹೊರಗಡೆ ವಾಕಿಂಗ್ ಮಾಡ್ತಿದ್ರು. ಈ ವೇಳೆ ಯುವಕನೊಬ್ಬ ರೌಫ್ಗೆ ಕಿಚಾಯಿಸಿದ್ದಾನೆ. ಇದರಿಂದ ಸಿಟ್ಟಿಗೆದ್ದ ರೌಫ್ ಪತ್ನಿ ತಡೆದರೂ ಕೇಳದೆ ಓಡೋಗಿ ಆತನ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಅಲ್ಲೇ ಇದ್ದ T20 ವಿಶ್ವಕಪ್ ಆಯೋಜಕ ಸಿಬ್ಬಂದಿ ಬಂದು ರೌಫ್ರನ್ನ ಸಮಾಧಾನ ಮಾಡಿದ್ರು. ಈ ವೇಳೆ ರೌಫ್ ಇವನು ಭಾರತೀಯನಾಗಿರುತ್ತಾನೆ ಅಂತ ಭಾವಿಸಿ ಇದು ನಿನ್ನ ಭಾರತ ಅಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಹಲ್ಲೆಗೊಳಗಾದ ವ್ಯಕ್ತಿ ನಾನು ಪಾಕಿಸ್ತಾನದವನು ಅಂತ ತಿರುಗೇಟು ನೀಡಿದ್ದಾರೆ. 54 ಸೆಕೆಂಡ್ಗಳ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. 2022ರ T20 ವಿಶ್ವಕಪ್ನಲ್ಲಿ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ರೌಫ್ ವಿರುದ್ಧ ಕೊಹ್ಲಿ ಅತ್ಯದ್ಭುತ ಸಿಕ್ಸರ್ ಬಾರಿಸಿದ್ದರು. ಈ ಸಿಕ್ಸ್ ಹುಟ್ಟು ಹಾಕಿದ ಸೆನ್ಸೇಷನ್ ಅಷ್ಟಿಷ್ಟಲ್ಲ. ಈ ಶಾಟ್ಗೆ ಫಿದಾ ಆಗದವರೇ ಇಲ್ಲ. ಈ ಅದ್ಭುತ ಘಟಿಸಿ ಒಂದು ವರ್ಷವಾದರೂ ಅಭಿಮಾನಿಗಳ ಮೈಂಡ್ನಿಂದ ಮಾತ್ರ ಇದು ಹೋಗ್ತಾನೇ ಇಲ್ಲ. ಅಷ್ಟರ ಮಟ್ಟಿಗೆ ಈ ಸಿಕ್ಸ್ ತಲೆ ಕೆಡಿಸಿದೆ. ಖುದ್ದು ಐಸಿಸಿಯೇ ಇದನ್ನ ಶಾಟ್ ಆಫ್ the century ಅಂತ ಘೋಷಣೆ ಮಾಡಿದೆ. ಶತಮಾನದ ಸಿಕ್ಸರ್ ಬಾರಿಸಿದ್ದೇ ಬಂತು. ಅಲ್ಲಿಂದ ಕ್ರಿಕೆಟ್ ಕರಿಯರ್ನಲ್ಲಿ ರೌಫ್ ಅಧಪತನ ಆರಂಭವಾಯಿತು. 2022ರ ವಿಶ್ವಕಪ್ಗೂ ಮುನ್ನ T20 ಕ್ರಿಕೆಟ್ನಲ್ಲಿ ಅದ್ಭುತ ಬೌಲರ್ ಎನಿಸಿಕೊಂಡಿದ್ದರು. ಕೇವಲ 7ರ ಎಕಾನಮಿಯಲ್ಲಿ ರನ್ ನೀಡಿದ್ದರು. ಆದ್ರೀಗ ರೌಫ್ T20 economy 8.19ಕ್ಕೆ ಏರಿದೆ. ನಿನ್ನೆ ಮೊನ್ನೆ ಬಂದ ಬ್ಯಾಟರ್ಸ್ಗಳೆಲ್ಲ ರೌಫ್ ವಿರುದ್ಧ ಆರ್ಭಟಿಸ್ತಿದ್ದಾರೆ. ರೌಫ್ ಅಂದ್ರೆ ಲೆಕ್ಕಕ್ಕೆ ಇಲ್ಲ ಎನ್ನುವಂತಾಗಿದೆ. ಇದೇ ಕಾರಣಕ್ಕೆ ಅನ್ಸುತ್ತೆ ರೌಫ್ಗೆ ಭಾರತೀಯರು ಅಂದ್ರೆ ಕೋಪ ನೆತ್ತಿಗೆ ಇರೋದು. ಇದೇ ಕೋಪದಲ್ಲಿ ಪಾಕಿಸ್ತಾನಿ ಫ್ಯಾನ್ ಅನ್ನೇ ಭಾರತೀಯ ಅಂತ ಅಂದುಕೊಂಡು ಹೊಡೆಯಲು ಮುಂದಾಗಿದ್ದಾನೆ. ಇದು ಪಾಕಿಸ್ತಾನದ ಕಥೆಯಾದರೆ ಸೂಪರ್ 8ರ ಘಟ್ಟ ಪ್ರವೇಶ ಮಾಡಿರುವ ಭಾರತ ಫುಲ್ ಜೋಶ್ನಲ್ಲಿದೆ. T20 ವಿಶ್ವಕಪ್ನಲ್ಲಿ ಇಲ್ಲಿವರೆಗೆ ಫಾಸ್ಟ್ ಬೌಲರ್ಸ್ ಮಾರಕ ದಾಳಿ ನೋಡಿದ್ರಿ. ಆದ್ರೀಗ ಸ್ಪಿನ್ನರ್ಸ್ ಮ್ಯಾಜಿಕ್ ಸ್ಟಾರ್ಟ್ ಆಗುವ ಟೈಮ್ ಬಂದಿದೆ. ಹೌದು, ಸೂಪರ್ 8ರಲ್ಲಿ ಸ್ಪಿನ್ನರ್ಸ್ ಮಿಂಚಲಿದ್ದಾರೆ. ಟೀಂ ಇಂಡಿಯಾ ಸೂಪರ್ 8ಗೆ ಎಂಟ್ರಿ ಕೊಟ್ಟಾಗಿದೆ. ಗ್ರೂಪ್ ಹಂತದ 3 ಪಂದ್ಯಗಳನ್ನ ಗೆದ್ದು ರಾಜಾರೋಷವಾಗಿ ಮುನ್ನಡೆ ಸಾಧಿಸಿದೆ. ಭಾರತ ಕೆನಡಾ ಪಂದ್ಯ ಮಾತ್ರ ಮಳೆಯಿಂದ ರದ್ದಾಯಿತು.
ಗ್ರೂಪ್ ಸ್ಟೇಜ್ನಲ್ಲಿ ಮೂರು ಮ್ಯಾಚ್ನಲ್ಲೂ ಭಾರತೀಯ ಫಾಸ್ಟ್ ಬೌಲರ್ಸ್ ಮಾರಕ ಬೌಲಿಂಗ್ ದಾಳಿ ನಡೆಸಿ ಮಿಂಚಿದ್ರು. ಹೌದು, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಅರ್ಷದೀಪ್ ಸಿಂಗ್ ಹಾಗೂ ಹಾರ್ದಿಕ್ ಪಾಂಡ್ಯ ವಿಕೆಟ್ ಬೇಟೆಯಾಡಿದ್ರು. ಮೂರು ಪಂದ್ಯದಲ್ಲಿ ಭಾರತ 25 ವಿಕೆಟ್ಗಳನ್ನು ಪಡೆಯಿತು. ಅದರಲ್ಲಿ 22 ವಿಕೆಟ್ಗಳು ನಾಲ್ವರು ಫಾಸ್ಟ್ ಬೌಲರ್ಸ್ ಪಾಲಾದವು. ಅಮೆರಿಕದಲ್ಲಿ ನಡೆದ ಗ್ರೂಪ್ ಹಂತದ ಪಂದ್ಯಗಳಲ್ಲಿ ಫಾಸ್ಟ್ ಬೌಲರ್ಸ್ ಮಿಂಚಿದ್ರು. ಈಗ ಸ್ಪಿನ್ನರ್ಸ್ ಸರದಿ. ಹೌದು, ಸೂಪರ್ 8 ಪಂದ್ಯಗಳು ವೆಸ್ಟ್ ಇಂಡೀಸ್ನಲ್ಲಿ ನಡೆಯಲಿವೆ. ಕೆರೇಬಿಯನ್ ನಾಡಿನ ಪಿಚ್ಗಳು ಸ್ಪಿನ್ನರ್ಸ್ಗೆ ಸಹಾಯ ಮಾಡಲಿದ್ದು, ಭಾರತೀಯ ಸ್ಪಿನ್ನರ್ಸ್ ಮ್ಯಾಜಿಕ್ ಮಾಡಲು ಸಜ್ಜಾಗಿದ್ದಾರೆ. ಗ್ರೂಪ್ ಸ್ಟೇಜ್ನ ಮೂರು ಮ್ಯಾಚ್ನಲ್ಲಿ ಇಬ್ಬರು ಆಲ್ರೌಂಡರ್ಸ್ಗಳಾದ ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್ ಆಡಿದ್ದರು. ಅಕ್ಷರ್ 3 ವಿಕೆಟ್ ಪಡೆದರೆ ಜಡ್ಡು ವಿಕೆಟ್ ಇಲ್ಲದೆ ನಿರಾಸೆ ಅನುಭವಿಸಿದ್ದರು. ಈಗ ಸೂಪರ್ 8ರಲ್ಲಿ ಕುಲ್ದೀಪ್ ಯಾದವ್ ಮತ್ತು ಯಜುವೇಂದ್ರ ಚಾಹಲ್ ಕಣಕ್ಕಿಳಿಯೋದು ಪಕ್ಕಾ. ಸೂಪರ್ 8ರಲ್ಲಿ ಭಾರತ ಆಡುವ ಬ್ರಿಡ್ಜ್ ಟೌನ್, ನಾರ್ತ್ ಸೌಂಡ್ ಮತ್ತು ಗ್ರೋಸ್ ಇಸ್ಲೇಟ್ ಪಿಚ್ಗಳು ಸ್ಪಿನ್ನರ್ಸ್ಗಳಿಗೆ ಹೆಲ್ಪ್ ಆಗಲಿವೆ. ಹಾಗಾಗಿ ಇಲ್ಲಿ ಸ್ಪಿನ್ನರ್ಸ್ ಆಡಿಸಲು ಟೀಮ್ ಇಂಡಿಯಾ ಪ್ಲಾನ್ ಮಾಡಿದೆ. ನಾಲ್ವರಲ್ಲಿ ಕನಿಷ್ಠ ಮೂವರು ಸ್ಪಿನ್ನರ್ಸ್ ಸೂಪರ್ 8ರ ಮೂರು ಮ್ಯಾಚ್ನಲ್ಲೂ ಆಡಲಿದ್ದಾರೆ. ಚಹಲ್ ಮತ್ತು ಕುಲ್ದೀಪ್ ಜೋಡಿ ಜೊತೆಯಾಗಿ ಆಡಿದಾಗಲೆಲ್ಲ ಕಮಾಲ್ ಮಾಡಿವೆ. ಈ ಇಬ್ಬರು ರಿಸ್ಟ್ ಸ್ಪಿನ್ನರ್ಸ್ ಇಟ್ಕೊಂಡು ಸೂಪರ್ 8 ಯುದ್ಧ ಗೆಲ್ಲಲು ಟೀಮ್ ಮ್ಯಾನೇಜ್ಮೆಂಟ್ ಪ್ಲಾನ್ ಮಾಡಿದೆ. ಸದ್ಯ ಭಾರತೀಯರ ಮುಂದಿರುವ ಟಾರ್ಗೆಟ್ ಸೂಪರ್ 8ರ ಪಂದ್ಯಗಳನ್ನು ಗೆದ್ದು ಸೆಮಿಫೈನಲ್ ಪ್ರವೇಶ ಮಾಡೋದು. ಸೆಮೀಸ್ ಮೇಲೆ ಮಾತ್ರ ಫೋಕಸ್. ಒಟ್ನಲ್ಲಿ ಟೀಮ್ ಇಂಡಿಯಾ ಬಳಿ ಇದ್ದ ಸ್ಪಿನ್ ಬ್ರಹ್ಮಾಸ್ತ್ರ ಸೂಪರ್ 8ರಲ್ಲಿ ಹೊರಬರುತ್ತಿದೆ. ಆ ಬ್ರಹ್ಮಾಸ್ತ್ರ ಭಾರತಕ್ಕೆ ವರವಾಗುತ್ತಾ ಶಾಪವಾಗುತ್ತಾ ಅನ್ನೋದು ಇನ್ನೊಂದು ವಾರದಲ್ಲಿ ಗೊತ್ತಾಗಲಿದೆ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.